ಕರುನಾಡಿಗಿಂದು ಹುಳ ಹಿಡಿದೈತೋ, ಭ್ರಷ್ಟರಿಂದ ರಾಜ್ಯ ಕೊಳಕಾಗೈತೋ.
ಪ್ರಿಯ ಬಂಧುಗಳೇ, ಜಲ್ಲಾಪುರ ಗ್ರಾಮ ಪಂಚಾಯಿತಿಯ ಆಸ್ತಿ ಪ್ರಕರಣ ಬಗೆದಷ್ಟು ಬಯಲಾಗ್ತಿದೆ. ಸರ್ವೆ ನಂಬರ್ ಎಂಬತ್ತಾರರ ಇಪ್ಪತ್ತೆಂಟು ಕುಂಟೆ ಜಾಗದಲ್ಲಿದ್ದ ಸುಸಜ್ಜಿತ ಕಟ್ಟಡವುಳ್ಳ ಸುಮಾರು ಎಂಬತ್ತು ಅಡಿ ಆಳವಿದ್ದ ಬಾವಿಯ ಮುಚ್ಚಲು ಕಾರಣವೇನು? ಬಾವಿ ಮುಚ್ಚಲು ಬಲವಾದ ಕಾರಣವೇನಿತ್ತು? ತಮ್ಮ ಮಾಸ್ಟರ್ ಮೈಂಡ್ ಐಡಿಯಾದಿಂದ ಇಪ್ಪತ್ತೆಂಟು ಕುಂಟೆ ಆಸ್ತಿ ಕಬ್ಜಾ ಮಾಡಿಕೊಳ್ಳಲು ಅಡ್ಡಿಯಾಗಿದ್ದ ಬಾವಿಯು ನೆಲಸಮ. ಬಾವಿ ಮುಚ್ಚಲು ಉಪಯೋಗಿಸಿದ್ದ ಜೆಸಿಬಿ ಮಾಲೀಕನಿಗೆ ತಿಳಿದಿತ್ತ ಆಸ್ತಿ ಕಬ್ಜಾ ಮಾಡಿಕೊಳ್ಳುತ್ತಿರುವ ವಿಷಯ? ಜಲ್ಲಾಪುರ ಗ್ರಾಮ ಪಂಚಾಯಿತಿ ಇರುವ ಜಾಗದ ಸರ್ವೆ ನಂಬರ್ ಎಷ್ಟು? ಕುತೂಹಲ ಮೂಡಿಸ್ತಿದೆ ಜಲ್ಲಾಪುರ ಗ್ರಾಮದ ಆಸ್ತಿ ಹಗರಣ. ಮತ್ತು ಸವಣೂರು ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಹಣಾ ಅಧಿಕಾರಿಯು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲು ಮೂರರಿಂದ ನಾಲ್ಕು ದಿನ ಕಾಲಾವಕಾಶ ಕೇಳಿದ್ದು, ತದನಂತರ ಮುಂದಿನ ಸಂಚಿಕೆ ತಪ್ಪದೇ ವೀಕ್ಷಿಸಿ. ನ್ಯೂಸ್ ಟ್ವೆಂಟಿ ಸೆವೆನ್ ಹಾವೇರಿ ವಾಹಿನಿಯ ಕ್ರೈಮ್ ಸ್ಪೆಷಲ್ ರಿಪೋರ್ಟ್.
ವಿಶೇಷ ಹಾಗೂ ಪ್ರತಿದಿನದ ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ನಿಮ್ಮ ನ್ಯೂಸ್ ಟ್ವೆಂಟಿ ಸೆವೆನ್ ಹಾವೇರಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.